ಎಲ್ಲರಿಗೂ ನಮಸ್ಕಾರ. ನಾನಿಷ್ಟು ಟೈಮ್ ಯಾಕೆ ವ್ಲಾಗ್ ಮಾಡಲಿಲ್ಲ ಅಂದರೆ, ನಮ್ಮಮ್ಮ ಫೆಬ್ರವರಿ ಹದಿನಾಲ್ಕಕ್ಕೆ ತೀರಿ ಹೋಗಿದ್ದರು. ಅವರದ್ದು ಕಾರ್ಯ ಎಲ್ಲ ಇತ್ತು. ನಾ ಅವರು ತೀರಿ ಹೋಗುವ ಒಂದು ವಾರದ ಮೊದಲು ನನ್ನ ಹತ್ರ ಮಟನ್ ಸಾರು ಮತ್ತು ಮುದ್ದೆ ಮಾಡಿಸ್ಕೊಂಡು ತಿಂದಿದ್ದರು. ಅದನ್ನು ನಾನು ಆ ಟೈಮಲ್ಲಿ ವಿಡಿಯೋ ಮಾಡಿದ್ದೆ. ಆ ರೆಸಿಪಿಯನ್ನು ಈಗ ನಿಮಗೆ ಹಾಕಲಿಕ್ಕೆ ಇಷ್ಟಪಡ್ತೇನೆ, ನೋಡಿ ಆಯಿತಾ.
ಮಟನ್ ಸಾರಿಗೆ ಏನೆಲ್ಲ ಬೇಕಂತ ಹೇಳ್ತೇನೆ ಈಗ. ಮೂರು ಮೀಡಿಯಮ್ ಗಾತ್ರದ ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಒಂದು ಸಣ್ಣ ಗೆಡ್ಡೆ, ಎರಡು ಗೆಡ್ಡೆ ಬೆಳ್ಳುಳ್ಳಿಯನ್ನು ಬಿಡಿಸಿ ಇಟ್ಕೊಂಡಿದ್ದೇನೆ. ಇದು ಒಂದು ಮೂವತ್ತು ಎಸ್ಲು ಬೆಳ್ಳುಳ್ಳಿ ಇರ್ಬೋದು ಇದರಲ್ಲಿ. ಆಮೇಲೆ ಎರಡು ಇಂಚು ಶುಂಠಿ ಇಷ್ಟನ್ನು ತೆಗೆದಿಟ್ಕೊಂಡಿದ್ದೇನೆ. ಕೊತ್ತಂಬರಿ ಬೀಜ ಎರಡು ಚಮಚ. ಆಮೇಲೆ ಒಂದು ಹನ್ನೆರಡು ಬ್ಯಾಡಗಿ ಮೆಣಸು, ನೋಡಿ ಇಷ್ಟಿಷ್ಟು ದೊಡ್ಡದು ಹನ್ನೆರಡು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಅರ್ಧ ಕೆ ಜಿ ಮಟನಿಗಿದು. ಆಮೇಲೆ ಒಂದು ಮುಕ್ಕಾಲು ಸಣ್ಣ ಕಾಯಿ, ಅದು ಮುಕ್ಕಾಲು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇನೆ. ಒಂದು ಚಮಚ ಮೆಣಸಿನಕಾಳು, ಅರ್ಧ ಚಮಚ ಗಸಗಸೆ, ಎರಡು ಏಲಕ್ಕಿ, ನಾಲ್ಕು ಲವಂಗ, ಒಂದು ಎರಡು ಪೀಸು ಚಕ್ಕೆ. ಆಮೇಲೆ ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು.
ಈಗ ಏನು ಮಾಡಬೇಕಂದ್ರೆ, ಇಲ್ಲಿ ನಾನು ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ತೆಗೆದಿಟ್ಕೊಂಡಿದ್ದೇನಲ್ಲ, ಅದನ್ನು ಒಂದು ಕಾವಲಿ ಬಿಸಿಗಿಟ್ಟು ಅದಕ್ಕೆ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಇದು ಮೂರನ್ನು, ಯಾವುದು ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮೂರನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಸ್ವಲ್ಪ ಲೈಟ್ ಕೆಂಪಾದರೆ ಸಾಕು. ನೀರುಳ್ಳಿ ಮತ್ತು ಇದೆಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕಾಗ್ತದೆ. ಅದು ಸ್ವಲ್ಪ ಫ್ರೈ ಆದ ಕೂಡಲೇ ಅದಕ್ಕೆ ನಾನು ಒಂಚೂರು ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ತೇನೆ. ಅರ್ಶಿನ ಪುಡಿ ಹಾಕಿದ ಮೇಲೆ ಅದನ್ನು ಸ್ವಲ್ಪ ತಣಿ ತಣ್ಣದಾದ ಮೇಲೆ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಈಗ ಇದು ಅದೇ ಕಾವಲಿಯನ್ನು ಪುನಃ ಬಿಸಿಗಿಟ್ಟು ಅದರಲ್ಲಿ ಮೆಣಸು ಮತ್ತು ಕೊತ್ತಂಬರಿ ತೆಗೆದಿಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ನಿಧಾನಕ್ಕೆ ಸಣ್ಣ ಫ್ಲೇಮ್ ಮಾಡಿ ಹುರ್ಕೊಳ್ಳಿ. ಅದು ಕರಟಬಾರ್ದು, ಆ ಥರ ಹುರ್ಕೊಂಡ್ರೆ ಆಯಿತು. ಚೆಂದ ಮಾಡಿ ಅದು ಮೆಣಸಿದ್ದು ಪರಿಮಳ ಬರುತ್ತಲ್ಲ, ಕೊತ್ತಂಬರಿ ಮೆಣಸಿದ್ದು ಪರಿಮಳ, ಅಷ್ಟರವರೆಗೆ ಹುರ್ಕೊಳ್ಳಿ ಚೆಂದ ಮಾಡಿ. ಅಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಅದು ಸಹ ತಣ್ಣದ ಮೇಲೆ ಇನ್ನೊಂದು ಪ್ಲೇಟಿಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಅದು ಈಗ ನಾವು ಹುರಿತಾ ಇರೋದನ್ನೆಲ್ಲ ಸಪ್ರೇಟ್ ಸಪ್ರೇಟೇ ತೆಗೆದಿಟ್ಕೊಳ್ಬೇಕು, ಆಯಿತಾ. ಆಮೇಲೆ ಇನ್ನೊಂದು ಅದೇ ಕಾವಲಿಯಲ್ಲಿ ಒಂಚೂರು ಎಣ್ಣೆ ಹಾಕ್ಕೊಂಡು ಗರಂ ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಅದನ್ನೊಂಚೂರು ಲೈಟಾಗಿ ಹುರ್ಕೊಳ್ಬೇಕು. ಅದೆಲ್ಲ ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರ ಮೇಲೆ ನಾವು ತೆಂಗಿನಕಾಯಿ ತುರಿನ ತೆಗೆದಿಟ್ಕೊಂಡಿತ್ತಲ್ವ ಅದನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಆ ಕಾಯಿ ಸ್ವಲ್ಪ ಪರಿಮಳ ಥರ ಬರಬೇಕು, ನಮಗೆ ಗೊತ್ತಾಗ್ತದೆ ಅದನ್ನು ಹುರಿಯುವಾಗಲೇ ಅದರ ಪರಿಮಳ ಬರ್ತದಲ್ಲ.
ಅಷ್ಟೊತ್ತಿಗೆ ಅದು ಗ್ಯಾಸ್ ಆಫ್ ಮಾಡಿ ತೆಗೆದಿಟ್ಕೊಂಡ್ಬಿಡಿ, ಅದನ್ನು ತಣಿಲಿಕ್ಕೆ ಬಿಡಿ. ಆಮೇಲೆ ಈ ಕೊತ್ತಂಬರಿ ಸೊಪ್ಪನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡ್ರೆ ಆಯಿತು.
ಈಗ ನೋಡಿ, ಇದು ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಶುಂಠಿಯನ್ನು ಇಟ್ಕೊಂಡಿದ್ದೇನಲ್ಲ, ಅದು ತಣ್ದಿದೆ. ಅದನ್ನೀಗ ನಾನು ರುಬ್ಕೊಳ್ತೇನೆ. ಸಣ್ಣ ರುಬ್ಬಬೇಕು, ನೀರು ಹಾಕ್ಕೊಳ್ಬೇಕು. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ತೇನೆ. ಈಗ ನೋಡಿ, ಇದು ರುಬ್ಕೊಂಡು ಬಂದಿದ್ದೇನೆ, ಇಷ್ಟು ಸಣ್ಣಾಗಿದೆ. ಈಗ ಆ ಮೆಣಸು ಮತ್ತೆ ಕೊತ್ತಂಬರಿ ಹಾಕೊಂಡಿದ್ದೇನೆ. ಅದಕ್ಕೆ ಸಹ ಒಂಚೂರು ಅರ್ಧ ಲೋಟ ನೀರು ಹಾಕಿ ಇದನ್ನು ಹಾಗೆ ಸಣ್ಣ ಕಡಿಬೇಕಾಯ್ತಾ. ಸಣ್ಣ ರುಬ್ಕೊಂಡಿದ್ದೇನೆ. ಇದರದ್ದು ನೀರೆಲ್ಲ ಹಾಕಿ ತೆಗೆದು ಇಡ್ತೇನೆ. ಕಾಯಿಯನ್ನು ಈಗ ರುಬ್ಕೊಳ್ತೇನೆ. ಅದೇ ಕಾಯಿದು ಮತ್ತೆ ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದೇನಲ್ಲ, ಅದನ್ನೀಗ ಸಣ್ಣ ರುಬ್ಕೊಂಡು ಬರ್ತೇನೆ. ಇದು ಅರ್ಧ ಸಣ್ಣ ಆಗುವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಸಣ್ಣ ರುಬ್ಬಬೇಕು. ಒಂದು ಲೋಟ ಫುಲ್ ನೀರು ಹಾಕಿದ್ದೇನೆ, ಸಣ್ಣ ಆಗ್ಬೇಕಲ್ಲ.
ಈಗ ನೋಡಿ, ಅರ್ಧ ಸಣ್ಣ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ರೆ ಆಯಿತು.
ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ ನೋಡಿ, ಈಗ ರುಬ್ಕೊಳ್ತೇನೆ ಪುನಃ.
ಇದನ್ನು ಈಗ ಸಣ್ಣ ರುಬ್ಕೊಂಡು ಇಟ್ಕೊಂಡಿದ್ದೇನೆ ನೋಡಿ.
ಈಗ ನೋಡಿ, ಅದೇ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸ್ ಇದು ಅರಿಶಿನ ಇಷ್ಟಾಕದನ್ನು ರುಬ್ಕೊಂಡು ಇಟ್ಕೊಂಡಿದ್ದೇನೆ.
ಮೆಣಸು ಕೊತ್ತಂಬರಿ ಸಣ್ಣ ಕಟ್ಕೊಂಡು ಇಟ್ಕೊಂಡಿದ್ದೇನೆ. ಆಮೇಲೆ ಕಾಯಿ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲೆ ಹಾಕಿ ರುಬ್ಬಿಟ್ಕೊಂಡು ಅದನ್ನು ತೆಗೆದಿಟ್ಕೊಂಡಿದ್ದೇನೆ. ಈಗ ಇಲ್ಲಿ ಮೀಡಿಯಮ್ ಗಾತ್ರದ ಎರಡು ಟೊಮೆಟೊ ಮತ್ತು ಒಂದು ದೊಡ್ಡ ನೀರುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೇನೆ. ಅದನ್ನು ನೀರುಳ್ಳಿಯನ್ನು ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾನು ಮಟನ್ ಉಂಟಲ್ಲ, ಅರ್ಧ ಕೆ ಜಿ ಮಟನನ್ನು ಚಂದ ಮಾಡಿ ಎರಡು ಮೂರು ಸಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ.
ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಇದನ್ನು ಗ್ಯಾಸ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೇನೆ.
ಇದು ಕುಕ್ಕರ್ ಕಾದ ಮೇಲೆ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಒಂದು ನಾಲ್ಕು ಸ್ಪೂನಿನಷ್ಟು, ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ, ಸಾಕಾಗ್ತದೆ. ಯಾಕಂದರೆ ಮಟನಲ್ಲಿ ಸ್ವಲ್ಪ ಅದು ಕೊಬ್ಬು ಉಂಟ, ಕೊಬ್ಬು ಹೇಳ್ತಾರಲ್ಲ, ಚರ್ಬಿ ಅದಿತ್ತು, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಬೇಕು, ಇಲ್ದಿದ್ರೆ ಎಣ್ಣೆ ಎಣ್ಣೆ ಆಗ್ತದೆ. ಈಗ ಎಣ್ಣೆ ಕಾಯಿತು, ನೀರುಳ್ಳಿ ಹಾಕ್ಕೊಂಡಿದ್ದೇನೆ ಕಟ್ ಮಾಡಿದ್ದು. ಅದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಅದು ಸ್ವಲ್ಪ ಕೆಂಪಾಗ್ತಾ ಬರಬೇಕು.
ಈ ಮಟನ್ ಸಾರು ಮಾಡ್ತಾಯಿದ್ದೇನಲ್ಲ, ಇದು ನಮ್ಮಮ್ಮ ಹೇಳಿಕೊಟ್ಟದ್ದು ನನಗೆ. ಈಗ ಅವರಿಗೋಸ್ಕರನೇ ಮಾಡ್ತಾಯಿದ್ದೇನೆ ಇದನ್ನು ನಾನು. ನಾನಿಲ್ಲಿ ಸ್ವಲ್ಪ ಬಟಾಟೆ ತಗೊಂಡಿದ್ದೇನೆ, ಯಾಕಂದರೆ ಆಲೂಗಡ್ಡೆ ಅಂತೀರಲ್ಲ ಅದನ್ನು ನಮ್ಮನೆಯವರಿಗೆ ಮಟನ್ ತಿನ್ನುವುದಿಲ್ಲ ಅವರು, ಅದಕ್ಕೋಸ್ಕರ ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಇದೀಗ ನೀರುಳ್ಳಿ ಕೆಂಪಾಗ್ತಾ ಬಂತು. ಇಷ್ಟೊತ್ತಿಗೆ ನಾನೀಗ ತೊಳೆದಿಟ್ಟ ಮಟನ್ ಉಂಟಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತೇನೆ ಎಲ್ಲವನ್ನು. ಹಾಕ್ಕೊಂಡಾದಮೇಲೆ ಒಂಚೂರು ನೀರುಳ್ಳಿ ಅದು ಸರಿ ಅದಕ್ಕೆ ಬೆರಿಬೇಕು, ಆ ಥರ ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಸರಿ ಮಗ್ಚಿ ಆದಮೇಲೆ ಇದಕ್ಕೆ ನಾವು ಫಸ್ಟಿಗೆ ಕಡ್ದಿಟ್ಕೊಂಡಿರುತ್ತಲ್ಲ ಮಸಾಲೆ, ಯಾವುದು ನೀರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಅರಿಶಿನ, ಅದನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಹಾಕ್ಕೊಂಡು ಸರಿ ಮಗ್ಚಬೇಕು. ಅದೆಲ್ಲ ಮಸಾಲೆ ಅದಕ್ಕೆ ಸರಿಯಾಗಿ ಹಿಡ್ಕೊಳ್ಬೇಕು. ಆ ಥರ ಚೆಂದ ಮಾಡಿ ಮಗ್ಚಬೇಕು. ಮಗ್ಚಿ ಆದಮೇಲೆ ನಾನು ಇದಕ್ಕೆ ಆಲೂಗಡ್ಡೆ ಕಟ್ ಮಾಡಿದ್ದನ್ನು ಆ್ಯಡ್ ಮಾಡ್ಕೊಳ್ತೇನೆ. ಅದನ್ನು ಸಹ ಹಾಕಿ ಸ್ವಲ್ಪ ಸರಿ ಇನ್ನೊಂದು ಸಲ ಮಗ್ಚಿ ಆದ ಮೇಲೆ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇದು ಬೇಯಲಿಕ್ಕೆ ಬಿಡಬೇಕು ಒಂದು ಹತ್ತು ನಿಮಿಷ. ಹಾಗೆ ಅಂದರೆ ಇದು ವಿಸಿಲ್ ಹಾಕಿ ಕುಕ್ಕರಲ್ಲಿ ಇದು ಮಾಡೋದಲ್ಲ, ಸುಮ್ಮನೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಬಿಡಬೇಕು ಇದನ್ನು.
ಎಲ್ಲರಿಗೂ ಈ ಮಟನ್ ಸಾರು ಅಂದರೆ ತುಂಬ ಇಷ್ಟ, ಒಂಥರ ಒಳ್ಳೆದಾಗ್ತದೆ ಇದು. ಅಂದರೆ ಮೂರು ಮಸಾಲೆ ಹಾಕಿ ಮಾಡ್ತೇವಲ್ಲ ಬೇರೆ ಬೇರೆ, ಅದರಿಂದವೇ ಏನೋ ಅದೇ ಅಮ್ಮ ಕಲಿಸಿದ್ದಂತ ಹೇಳಿದ್ನಲ್ಲ, ಅದನ್ನು ನಾವು ಕಲ್ತ್ಕೊಂಡು ಮಾಡೋದೀಗ. ಈಗ ಮಟನ್ ಬೆನ್ ಅದೇ ಹತ್ತು ನಿಮಿಷ ಆದರೂ ಕೂಡಲೇ ನಾವು ಎರಡನೇ ಮಸಾಲೆ ಕಡ್ದಿಟ್ಕೊಂಡಿತ್ತಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡೋದು. ಆ್ಯಡ್ ಮಾಡಿ ಆದಮೇಲೆ ಸ್ವಲ್ಪ ಅದರಲ್ಲಿರುವ ನೀರನ್ನು ತೊಳೆದು ಸಹ ಇದಕ್ಕೆ ಹಾಕ್ಕೊಂಡು ಆಮೇಲೆ ಒಂದು ಸಲ ಮಗ್ಚಬೇಕು. ಮಗ್ಚೋ ಮೊದಲು ನಾನು ಇಲ್ಲಿ ಟೊಮೆಟೊ ಇತ್ತಲ್ಲ ಕಟ್ ಮಾಡ್ಕೊಂಡಿದ್ದೇನಲ್ಲ, ಅದನ್ನು ಎರಡು ಟೊಮೆಟೊ ಕಟ್ ಮಾಡಿದ್ದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ ಮೇಲೆ ಸರಿ ಮಗ್ಚಬೇಕು. ಅದು ಮಸಾಲೆ ಟೊಮೆಟೊ ಎಲ್ಲ ಕರೆಕ್ಟ್ ಮಿಕ್ಸ್ ಆಗಬೇಕು ಮಟನೆಲ್ಲ. ಹಾಗೆ ಮಿಕ್ಸ್ ಆದ ಮೇಲೆ ಒಂಚೂರು ಉಪ್ಪು ಹಾಕ್ಕೊಂಡು
ಸರಿ ಮಗ್ಚಬೇಕು. ಉಪ್ಪು ಹಾಕ್ಕೊಂಡಾದಮೇಲೆ ಅದೆಲ್ಲ ಹಿಡಿಬೇಕು ಅದಕ್ಕೆ. ಆದಮೇಲೆ ಒಂದು ಇದು ಕುಕ್ಕರದ್ದು ಮುಚ್ಚಳ ಮುಚ್ಚಿ ವಿಸಿಲ್ ಹಾಕಿ ಮೂರು ವಿಸಿಲ್ ಮಾಡಬೇಕು. ಅದು ಮೂರು ವಿಸಿಲಿಗೆ ಬೇಯ್ತದಂತ ಅಂಗಡಿಯವರು ಹೇಳಿದ್ರಂತೆ, ಹಾಗಾಗಿ ಮೂರೇ ವಿಸಿಲ್ ಮಾಡ್ತಾ ಇದ್ದೇನೆ ನಾನು.
ಮೂರು ವಿಸಿಲ್ ಆಯ್ತೀಗ.
ಇಲ್ಲಿಗೆ ನಾನು ಗ್ಯಾಸ್ ಬಂದ್ ಮಾಡ್ತೇನೆ. ಇದೀಗ ತಣದ ಮೇಲೆ ನೋಡುವ ಯಾವ ಥರ ಬಂತಂತ. ಈಗ ಕುಕ್ಕರ್ ತಣೀತು, ಇದನ್ನೀಗ ಓಪನ್ ಮಾಡ್ತೇನೆ. ಓಪನ್ ಮಾಡಿ ಆದಮೇಲೆ ನೋಡುವ ಹೇಗೆ ಬೆಂತ ಏನು ಅಂತ ಹೇಳಿ. ನಾವು ಸಣ್ಣದಿರುವಾಗ ಅಮ್ಮ ಇದನ್ನು ಮಾಡುವಾಗ ಈ ಟೈಮಲ್ಲಿ ನಾವು ಮೂ ನಾಲ್ಕು ಜನ ಸಹ ಈ ವಿಸಿಲಾದರೂ ಕೂಡಲೇ ಓಡಿ ಬರೋದು. ಓಡಿ ಬಂದು ಈ ಟೈಮಿದ್ದು ಮಟನ್ ಉಂಟಲ್ಲ, ತಿನ್ನಲಿಕ್ಕೆ ಒಳ್ಳೆ ಟೇಸ್ಟ್. ಇದನ್ನು ಒಂದು ಪ್ಲೇಟಿಗೆ ಅಮ್ಮ ಹಾಕಿ ಕೊಡ್ತಿದ್ರು. ನಾವು ನಾಲ್ಕು ಜನವು ತಿಂತಿತ್ತು ಇದನ್ನು. ಅದೇ ಈಗ ನೆನಪಾಯ್ತದು ಮಾಡುವಾಗ.
ಈಗ ಇದು ಮಟನ್ ಬೆಂದಿದ ನೋಡುವ. ಅದನ್ನು ನಾವು ಕೈಯಲ್ಲಿ ಹಿಡಿದು ಎರಡು ಹೀಗೆ ಎಳೆದ್ರೆ ಎರಡು ಪೀಸ್ ಈಸಿಯಾಗಿ ಆಗಬೇಕು ನೋಡಿ, ಆಯ್ತದು. ಆದ್ದರಿಂದ ಬೆಂದಿದೆ, ಇದು ಕರೆಕ್ಟ್ ಬೆಂದಿದೆ. ಅವರು ಹೇಳಿದ್ದು ಸರಿ, ಮೂರು ವಿಸಿಲಿಗೆ ಬೆಂತದು. ಈಗ ನಾನು ಉಳಿದ ಮಸಾಲೆ ಇತ್ತಲ್ಲ, ಕಾಯಿ ಹಾಕಿದ್ದು, ಆ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ. ಮಾಡಿಕೊಂಡು ನಮಗೆ ಎಷ್ಟು ದಪ್ಪ ಸಾರು ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ತೆಳು ಬೇಕಾದವರು ತೆಳು ಮಾಡ್ಕೊಳ್ಳಿ, ಸ್ವಲ್ಪ ದಪ್ಪ ಇಷ್ಟ ಇದ್ದವರು ದಪ್ಪ ಮಾಡ್ಕೊಳ್ಳಿ. ನಮ್ಮದು ಸ್ವಲ್ಪ ಮೀಡಿಯಮ್ ಇರಬೇಕು, ತುಂಬ ದಪ್ಪನೂ ಅಲ್ಲ ತುಂಬ ತೆಳುನೂ ಅಲ್ಲ, ಆ ಥರ ಇರಬೇಕು ನಮಗೆ. ಅದನ್ನೀಗ ಇದು ತುಂಬ ಆಯಿತು, ಇದಕ್ಕೆ ಬೇರೆ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಬೇಕು. ಅದರ ಮೊದಲು ಸ್ವಲ್ಪ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಉಪ್ಪು ಬೇಕು, ಅದು ಅದಕ್ಕೆಲ್ಲ ಹಾಕಿದ್ದೇನಲ್ಲ, ಅದ್ರ ಕಡಿಮೆ ಆದರೆ ಈಗ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೋದು. ಇದನ್ನೀಗ ಇನ್ನೊಂದು ಕುಕ್ಕರಿಗೆ ಶಿಫ್ಟ್ ಮಾಡಿ ನಾನು ಒಂದು ಪ್ಲೇಟ್ ಮುಚ್ಚಿ ಕುದಿಲಿಕ್ಕೆ ಬಿಡ್ತೇನೆ. ಇದು ಮಸಾಲೆ ಎಲ್ಲ ಸರಿ ಕುದಿಬೇಕು. ಆ ಮೂರನೇ ಮಸಾಲೆ ಹಾಕಿತ್ತಲ್ಲ ಅದ್ರ ಮೇಲೆ ಅದು ಸರಿ ಕುದಿಬೇಕು. ಕುದ್ದಷ್ಟು ಅದು ರುಚಿ ಬರ್ತದೆ. ಸರಿ ಕುದೀತೀಗ. ಈಗ ನೋಡಿ ಮಟನ್ ಸಾರು ರೆಡಿ ಆಯಿತು.
ಈಗ ಇದನ್ನು ನಾನು ಮುದ್ದೆಯೊಟ್ಟಿಗೆ ಸರ್ವ್ ಮಾಡಿ ಊಟ ಮಾಡೋದು. ನಮ್ಮ ಅಮ್ಮನಿಗೆ ಈಗ ಕೊಟ್ಟು ಬರಬೇಕು ಸಾರು ಮತ್ತು ಮುದ್ದೆ. ಒಂದು ಗಂಟೆ ಆಯಿತು, ಅವರು ಒಂದು ಗಂಟೆಗೆ ಊಟ ಮಾಡೋದು. ಒಳ್ಳೆ ಟೇಸ್ಟಾಗಿತ್ತು. ನಾನು ಈ ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಟ್ಟದ್ದು. ನನ್ನಮ್ಮ ಖುಷಿಯಲ್ಲಿ ಊಟ ಮಾಡಿದರೆ ಅದೇ ನನಗೆ ತೃಪ್ತಿ. ಎಲ್ಲರಿಗೂ ಧನ್ಯವಾದಗಳು.
ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ತಿಳಿಸಿ. ನಾನು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೇನೆ. ಬಾಯ್, ಸಿ you.